Ayodhya ಯಲ್ಲಿನ ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತೆ ಬಡ ಕುಟುಂಬದ ಬಾಲಕಿ ಅತ್ಯಾಚಾರ ಎಸಗಿದಂತಹ ಆರೋಪ ಹೊತ್ತಿರೋದು ಸಮಾಜವಾದಿ ಪಕ್ಷದ ಸದಸ್ಯ. ಆ ಆರೋಪಿ ಅದೇ ಎಸ್ ಪಿ ನಾಯಕ ಪ್ರಸ್ತುತ Ayodhya ಯಲ್ಲಿ ಗೆದ್ದಿರುವಂತಹ ಸಂಸದರ ಜೊತೆ ಕಾಣಿಸಿಕೊಂಡಿರುವ ಫೋಟೋ ಸುದ್ದಿ ಆಗ್ತಾ ಇದೆ. ಆದ್ರೂ Akhilesh Yadav ಈ ಘಟನೆಯನ್ನ ಖಂಡಿಸ್ತಾ ಇಲ್ಲ. ಯಾಕೆ? ಆರೋಪಿ ಪರ ಅಖಿಲೇಶ್ ವಹಿಸ್ಕೊಳ್ತಾ ಇರೋದು ಯಾಕೆ? Rahul Gandhi ಅವರು Ayodhya ಗೆ ಹೋಗ್ದಿರೋದು ಯಾಕೆ? ಈ ಬಗ್ಗೆ ಅವ್ರು ಯಾಕೆ ಮೌನವಾಗಿದ್ದಾರೆ? ಮೋದಿ ಶಾ ಅವರ ಇಬ್ಬಂದಿತನದ ವಿರುದ್ಧ ಮಾತನಾಡುವಂತ ರಾಹುಲ್ ಅಖಿಲೇಶ್ ಅವರಲ್ಲಿ ಈ ದ್ವಂದ್ವ ಯಾಕೆ? ಯುಪಿ ಕೆ ಲಡ್ಕೆ ರಾಹುಲ್ ಹಾಗೂ ಅಖಿಲೇಶ್ ಅವರ ಈ ಜನವಿರೋಧಿ ನಡೆಯ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀವಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ನೀವು ಇಷ್ಟಪಟ್ಟಂತಹ ಕಾರ್ಯಕ್ರಮ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ಮಾಡಿದ್ರೆ ಯೂಟ್ಯೂಬ್ ಕೂಡ ಇನ್ನಷ್ಟು ಮತ್ತಷ್ಟು ಜನರಿಗೆ ನಮ್ಮ ಕಾರ್ಯಕ್ರಮಗಳನ್ನ ತೋರಿಸುತ್ತೆ. ಈ ರೀತಿ ತೀರಾ ಸುಲಭ, ಸರಳ ಹಾಗೂ ಉಚಿತವಾಗಿ ನೀವು ನಮ್ಮನ್ನ ಬೆಂಬಲಿಸಬಹುದು. ಈಗ ವಿಷಯಕ್ಕೆ ಬರೋಣ. ಈ ದೇಶದ ಆದಿವಾಸಿಗಳು, ದಲಿತರು, ಹಿಂದುಳಿದವರನ್ನ ರಾಜಕೀಯ ಮುಖ್ಯಧಾರೆಗೆ ತರೋದಕ್ಕೆ ಪ್ರಯತ್ನಿಸ್ತಾ ಇರುವವರು Rahul Gandhi. ಅದು ಈ ದೇಶದ ರಾಜಕಾರಣವನ್ನೇ ಬದಲಿಸಬಲ್ಲ ನಡೆಯೂ ಹೌದು. ಇದೇ ಬಗೆಯಲ್ಲಿ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಪಿಡಿ ಅಂತಂದ್ರೆ ಹಿಂದುಳಿದವರು, ದಲಿತರು ಮತ್ತು ಅಲ್ಪಸಂಖ್ಯಾತರು ಅನ್ನುವಂಥ ಸಮೀಕರಣವನ್ನ ಮುಖ್ಯ ನೆಲೆಗೆ ತಂದವರು ಎಸ್ ಪಿ ನಾಯಕ Akhilesh Yadav. ಆದ್ರೆ ರಾಜಕೀಯವಾಗಿ ಹೇಳುವಂತಹ ಒಂದು ಪ್ರಶ್ನೆ ಏನಂದ್ರೆ, ದುರ್ಬಲ ವರ್ಗದವರು ಬಲಿಪಶುಗಳಾದಾಗ ಅದು ಆಡಳಿತರೂಢರನ್ನ, ವಿಪಕ್ಷದವರನ್ನ ಅಷ್ಟಾಗಿ ಕಾಡೋದಿಲ್ವಾ? ಅಲ್ಲಿಯೂ ಈ ನಾಯಕರ ಹೇಳಿಕೆ ಇಲ್ವೇ ಮೌನ ಲೆಕ್ಕಾಚಾರದಾಗಿರತ್ತ? ಮಣಿಪುರದ ವಿಚಾರದಲ್ಲಿ ಪ್ರಧಾನಿ ಒಂದೇ ಒಂದು ಮಾತನ್ನು ಆಡದೆ ಉಳಿದಿದ್ದನ್ನ ನಾವು ನೋಡಿದೀವಿ. ಎರಡ್ ಸಾವಿರದ ಹದಿನೇಳರ ಉನ್ನಾವೋ ಅತ್ಯಾಚಾರ ಪ್ರಕರಣ ಅಥವಾ ಎರಡ್ ಸಾವಿರದ ಇಪ್ಪತ್ತರ ಹತ್ರಾಸ್ ಅತ್ಯಾಚಾರ ಪ್ರಕರಣಗಳನ್ನ ನೆನೆಸ್ಕೊಂಡ್ರೆ ಸರ್ಕಾರ ತಾನು ಪಾರಾಗುವಂತ ದಾರಿಯನ್ನ ನೋಡ್ಕೊಳ್ಳೋದನ್ನ ನೋಡಿದೀವಿ. ವಿಪಕ್ಷ ಅದನ್ನ ವಿಷಯವಾಗಿಸಿ ಗದ್ದಲ ಮಾಡೋದನ್ನ ಕೂಡ ನಾವು ನೋಡ್ತೀವಿ. ಈಗ Ayodhya ಇಂಥದೇ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. Ayodhya ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ಒಬ್ಬ ರಾಜಕಾರಣಿಯಾಗಿದ್ದಾನೆ ಮತ್ತು ಆತ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವನಾಗಿದ್ದಾನೆ. ಆ ಪಕ್ಷ ಪಿಡಿ ಅಂತಂದ್ರೆ ಹಿಂದುಳಿದವರು, ದಲಿತರು ಹಾಗೂ ಅಲ್ಪಸಂಖ್ಯಾತರು ಅನ್ನುವಂತಹ ಸಮೀಕರಣದ ಮೂಲಕ ಗೆದ್ದಿರುವಂತಹ ಎಸ್ ಪಿ. ಆ ಪಕ್ಷ ಇಂಡಿಯಾ ಒಕ್ಕೂಟದ ಭಾಗ ಆಗಿದೆ. ವಿಪಕ್ಷ ಒಕ್ಕೂಟದಲ್ಲಿ ಕಾಂಗ್ರೆಸ್ ಪ್ರಮುಖ ಪಕ್ಷ ಆಗಿದೆ. ಹೀಗಿರುವಾಗ ಎಸ್ ಪಿಗೆ ಸೇರಿದಂತಹ ನಾಯಕನೊಬ್ಬ ಅತ್ಯಾಚಾರ ಪ್ರಕರಣದ ಆರೋಪಿ ಸ್ಥಾನದಲ್ಲಿರೋರ್ ಬಗ್ಗೆ ಯಾಕೆ ಮೌನ ವಹಿಸಲಾಗಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅಚ್ಚರಿಯ ಫಲಿತಾಂಶದ ಮೂಲಕ ಗಮನ ಸೆಳೆದಂತ Ayodhya ಯಲ್ಲಿ ಹಿಂದುತ್ವ ವಿಷಯ ಹಿಂದೆ ಸರಿದು ಬಿಜೆಪಿ ಸೋತಿದ್ದು, ದಲಿತ ಸಮುದಾಯದ ನಾಯಕ ಗೆದ್ದಿದ್ದು ಮಹತ್ವದ ವಿಷಯ ಆಗಿತ್ತು. ಆ Awadhesh Prasad ಜೊತೆಯಲ್ಲಿ ಈಗ ಅತ್ಯಾಚಾರ ಪ್ರಕರಣದ ಆರೋಪಕ್ಕೊಳಗಾಗಿರುವಂತಹ ನಾಯಕ ಫೋಟೋದಲ್ಲಿ ಕಾಣಿಸಿಕೊಂಡಿರೋದು ಚರ್ಚೆ ಆಗ್ತಾ ಇದೆ. ಆರೋಪಿಯ ವಿಚಾರವಾಗಿ ಎಸ್ ಪಿ ತಳೆದಿರುವಂತಹ ನಿಲುವು, ಕಾಂಗ್ರೆಸ್ ಮೌನ, ಆರೋಪಿಯ ಚಿತ್ರ ಸಂಸದರ ಜೊತೆಯಲ್ಲಿ ಇರೋದು, ಇವೆಲ್ಲವೂ ಕೂಡ ಒಂದು ಪ್ರಶ್ನೆ ಆಗಿದೆ.
ಇನ್ನು ನಾಯಕರ ಜೊತೆಯಲ್ಲಿ ಆರೋಪಿಗಳಿರುವಂತಹ ಫೋಟೋಗಳ ಬಗ್ಗೆ ಗದ್ದಲ ಮಾಡುವಂತಹ ವಿಪಕ್ಷಗಳು ಯಾಕೆ Ayodhya ಪ್ರಕರಣದ ವಿಚಾರದಲ್ಲಿ ಇಷ್ಟೊಂದು ಮೌನವನ್ನು ವಹಿಸಿವೆ? ಸಂತ್ರಸ್ತರಾದವರು ದಲಿತರು, ಹಿಂದುಳಿದವರಾದ ಕೂಡ್ಲೆ ಅವ್ರ ವಿಚಾರ ಅಷ್ಟು ಮುಖ್ಯವಾಗದೆ ಹೋಗುತ್ತಾ? ಈಗ ಅತ್ಯಾಚಾರದ ಆರೋಪಿ ಸ್ಥಾನದಲ್ಲಿರುವಂತಹ ಮೊಯಿದ್ ಖಾನ್ ಎಸ್ ಪಿ ಜೊತೆಗೆ ಗುರುತಿಸಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಈ ಎಲ್ಲಾ ಪ್ರಶ್ನೆಗಳೆದ್ದಿವೆ. ತನ್ನ ಜೊತೆ ದಿನಕ್ಕೆ ಅದೆಷ್ಟೋ ಜನ ಫೋಟೋ ತೆಗೆಸ್ಕೊಳ್ತಿರ್ತಾರೆ ಅನ್ನೋದು Awadhesh Prasad ವಾದ ಆಗಿದೆ. ಆದ್ರೆ ಇಂಥದ್ದೇ ಸಂದರ್ಭಗಳಲ್ಲಿ ಬಿಜೆಪಿ ನಾಯಕರ ಜೊತೆಗೆ ಆರೋಪಿಗಳು ಕಾಣಿಸ್ಕೊಂಡಿದ್ದನ್ನ ಎತ್ಕೊಂಡು ವಿಪಕ್ಷಗಳು ಗದ್ದಲ ಮಾಡಿದ್ದಿಲ್ವಾ? ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದಂತಹ ಇಬ್ಬರು ಆರೋಪಿಗಳ ಡಿಎನ್ಎ ಪರೀಕ್ಷೆ ಆಗಬೇಕು ಅಂತ Akhilesh Yadav ಶನಿವಾರ ಬೇಡಿಕೆಯನ್ನ ಇಟ್ಟಿದ್ರು. ಇದಕ್ಕೆ ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಎಸ್ಪಿ ಆಡಳಿತದಲ್ಲಿ ಇಂಥದ್ದೇ ಪ್ರಕರಣಗಳಲ್ಲಿ ಎಷ್ಟು ಆರೋಪಿಗಳನ್ನ ಡಿಎನ್ಎ ಪರೀಕ್ಷೆಗೆ ಒಳಪಡಿಸಲಾಗಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ಸಮಾಜವಾದಿ ಪಕ್ಷದೊಂದಿಗೆ ನಂಟು ಹೊಂದಿರುವಂತಹ ಆರೋಪಿ ಮೊಯಿದ್ ಖಾನ್ಗೆ Akhilesh Yadav ಕ್ಲೀನ್ ಚೀಟ್ ನೀಡಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡಿದೆ. ಅತ್ಯಾಚಾರಕ್ಕೊಳಗಾದಂತಹ ಬಾಲಕಿ ಬಡ ಕುಟುಂಬದವಳು. ಆಕೆಯ ತಂದೆ ಎರಡು ವರ್ಷದ ಹಿಂದೆ ತೀರ್ಕೊಂಡಿದ್ದಾರೆ. ತಾಯಿ ಮತ್ತು ಅಕ್ಕನ ದುಡಿಮೆಯಿಂದಲೇ ಮನೆ ನಡಿಬೇಕು. ನಾಲ್ವರು ಹೆಣ್ಮಕ್ಳಲ್ಲಿ ಕಿರಿಯವಳು ಈಗ ಅತ್ಯಾಚಾರಕ್ಕೊಳಗಾಗಿದ್ದಾಳೆ. ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂತಹ ಆರೋಪಕ್ಕೆ ಒಳಗಾಗಿರುವಂತಹ ಮೊಯಿದ್ ಖಾನ್ Ayodhya ಯ ಬಾದರ್ಸ ನಗರದಲ್ಲಿ ಬೇಕರಿ ನಡೆಸ್ತಾ ಇರೋನು. ಘಟನೆ ಎರಡ್ ತಿಂಗಳ ಹಿಂದೆನೆ, ಅಂದ್ರೆ ಚುನಾವಣೆ ಜೋರಾಗಿದ್ದಾಗ್ಲೇ Ayodhya ಯಲ್ಲಿ ಮತದಾರ ಇಂಥದೊಂದು ತೀರ್ಪನ್ನ ಕೊಟ್ಟಿದ್ದಾಗ್ಲೇ ನಡೆದಿತ್ತು. ಬಾಲಕಿ ಗರ್ಭಿಣಿಯಾಗಿರೋದು ವೈದ್ಯಕೀಯ ತಪಾಸಣೆಯಲ್ಲಿ ಗೊತ್ತಾದ ಬಳಿಕ ಇದೆಲ್ಲವೂ ಈಗ ಬಯಲಿಗೆ ಬಂದಿದೆ. ಅದಾದ ಬಳಿಕ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಮೊದಲು ಪೊಲೀಸರು ಕೂಡ ಎಫ್ಐಆರ್ ಹಾಕೋದಿಕ್ ಒಪ್ಪಿರ್ಲಿಲ್ಲ ಅಂತ ಹೇಳಲಾಗಿದೆ. ಹೀಗೆಲ್ಲ ಆಗೋದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಬಂದಿದ್ದು ಇಂಡಿಯಾ ಮೈತ್ರಿಕೂಟ. ಆದ್ರೆ Ayodhya ಪ್ರಕರಣದಲ್ಲಿ ಯಾಕೆ ಹಾಗಾಗ್ಲಿಲ್ಲ ಅನ್ನೋದು ಈಗ ಎದ್ದಿರುವಂತಹ ಪ್ರಶ್ನೆ ಆಗಿದೆ. Rahul Gandhi ಯಾಕೆ ಈವರೆಗೂ Ayodhya ಗೆ ಹೋಗಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ದೇಶದಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧ ಹೆಚ್ಚಾಗ್ತಾನೆ ಇದೆ. ಎನ್ಸಿಆರ್ಬಿ ಅಂಕಿಅಂಶಗಳನ್ನ ನೋಡಿದ್ರೆ ಉತ್ತರ ಪ್ರದೇಶದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಐವತ್ತಾರು ಸಾವಿರ ಪ್ರಕರಣಗಳು, ಎರಡ್ ಸಾವಿರದ ಹದಿನೆಂಟರಲ್ಲಿ ಅರವತ್ ಸಾವಿರಕ್ಕೆ ಏರಿಕೆ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ ಸಾವಿರದ ಇನ್ನೂರು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ತೊಂಬತ್ತು ಸಾವಿರದ ಮೂರ್ನೂರ ಎಂಬತ್ತೈದು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐವತ್ತಾರು ಸಾವಿರದ ಎಂಬತ್ಮೂರು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ತೈದು ಸಾವಿರದ ನಾನ್ನೂರ ನಲವತ್ತೈದು ಪ್ರಕರಣಗಳು. ವೈದ್ಯಕೀಯ ಪರೀಕ್ಷೆಗಾಗಿ ನಡುರಾತ್ರಿ ಹನ್ನೆರಡು ಗಂಟೆಗೆ ಬಾಲಕಿ ಆಸ್ಪತ್ರೆಯಲ್ಲಿದ್ದಾಗ ಅಲ್ಲಿಗೆ ಹೋಗಿ ಬೆದರಿಕೆ ಹಾಕಿದಂತ ಆರೋಪ ಕೂಡ ಆರೋಪಿ ವಿರುದ್ಧ ಕೇಳ್ಬಂದಿದೆ. ಹೀಗೆಲ್ಲ ಇರುವಾಗ Rahul Gandhi ಅಂತ ನಾಯಕ ಅಲ್ಲಿಗೆ ಭೇಟಿ ನೀಡದೇ ಇರೋದು ಪ್ರಶ್ನೆಗಳಿಗೆ ಕಾರಣ ಆಗತ್ತೆ. ಯಾಕಂದ್ರೆ ಅಂಚಿನಲ್ಲಿರೋರನ್ನ ಮುಖ್ಯ ನೆಲೆಯ ರಾಜಕಾರಣದೊಡನೆ ಜೋಡಿಸೋದಿಕ್ಕಾಗಿ ಯತ್ನಿಸ್ತಾ ಬಂದವರು Rahul Gandhi. Akhilesh Yadav ಕೂಡ ತಮ್ಮ ಪಕ್ಷದ ವ್ಯಕ್ತಿಯೊಬ್ಬ ಆರೋಪಿ ಸ್ಥಾನದಲ್ಲಿ ನಿಂತಿರುವಾಗ ಆರೋಪ ಮುಕ್ತನಾಗೋವರೆಗೂ ದೂರ ಕಾಯ್ದುಕೊಳ್ಬೇಕೇ ಹೊರತು ಸಮರ್ಥನೆ ಮಾಡ್ಕೊಳ್ಳುವಂತೆ ಮಾತಾಡೋದು ಸರಿಯಲ್ಲ. ಹಾಗೇನೆ ರಾಹುಲ್ ಅವರು ಕೂಡ ಈ ವಿಚಾರದಲ್ಲಿ ನಿರ್ದಾಕ್ಷಿಣ್ಯ ನಿಲುವನ್ನ ವ್ಯಕ್ತಪಡಿಸೋದು ಅಗತ್ಯ ಇದೆ. ರಾಹುಲ್ ಅಖಿಲೇಶ್ ಅವರ ಈ ಮೌನ ಈ ಪ್ರಕರಣದಲ್ಲಿ ಟೀಕೆಗೆ ತುತ್ತಾಗ್ತಾ ಇದೆ. ಅವರಿಬ್ರು ಬಿಜೆಪಿ ಸರ್ಕಾರದ ವಿರುದ್ಧ ನಿಲುವು ಪ್ರದರ್ಶಿಸುವಾಗ ಕಾಣುವಂತ ಅವ್ರ ಬಲ ಈ ಪ್ರಕರಣದಲ್ಲಿನ ಅವ್ರ ಮೌನದಿಂದಾಗಿ ಕುಸಿಯುವಂತಾಗಿದೆ.
ಬಿಜೆಪಿ ವಿರುದ್ಧ ಹೋರಾಡುವವರು ತಮ್ಮದೇ ಪಕ್ಷದೊಳಗಿನ ಭ್ರಷ್ಟರು ಮತ್ತು ಆರೋಪಿಗಳ ವಿರುದ್ಧವೂ ಅದೇ ಸ್ಪಷ್ಟ ನಿಲುವಿನಿಂದ ಹೋರಾಡಬೇಕಾಗತ್ತೆ. ಈ ಹಿಂದೆ ಯುಪಿಯಲ್ಲಿ ಅಖಿಲೇಶ್ ಅವರ ಬಹುಮತದ ಸರ್ಕಾರ ಇದ್ದಾಗಲೂ ಕೂಡ ಇದೇ ರೀತಿ ಆರೋಪಗಳು ಕೇಳಿ ಬಂದಿದ್ವು. ಸಮಾಜವಾದಿ ಪಕ್ಷದ ನಾಯಕರ ಮತ್ತು ಬೆಂಬಲಿಗರ ಗೂಂಡಾಗಿರಿ ಮಿತಿ ಮೀರ್ತಾ ಇದೆ, ಆದ್ರೆ ಸಿಎಂ ಅಖಿಲೇಶ್ ಅದಕ್ಕೆ ಕಡಿವಾಣ ಹಾಕ್ತಾ ಇಲ್ಲ ಅಂತ ವ್ಯಾಪಕ ಪ್ರಚಾರ ನಡೆದಿತ್ತು. ಅದೇ ಪ್ರಚಾರದ ಲಾಭವನ್ನ ಪಡೆದು ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಬಂತು. ಆಮೇಲೆ ಅಲ್ಲಿ ಏನೇನಾಯ್ತು ಅನ್ನೋದು ಬೇರೆನೇ ಕತೆ. ಆದ್ರೆ ಈಗ ಮತ್ತೆ ಅಂತ ಇಮೇಜ್ ಸೃಷ್ಟಿಯಾಗದಂತೆ ಅಖಿಲೇಶ್ ಜಾಗರೂಕರಾಗಿರ್ಬೇಕಾಗಿದೆ. ತಮ್ಮ ಸುತ್ತಮುತ್ತ ಇರೋರು ಕಾನೂನು ಉಲ್ಲಂಘಿಸದಂತೆ, ಉಲ್ಲಂಘಿಸಿದ್ರೆ ನನ್ನ ಬೆಂಬಲ ನಿಮಗಿಲ್ಲ ಅನ್ನೋದನ್ನ ಅಖಿಲೇಶ್ ಸ್ಪಷ್ಟವಾಗಿ ಹೇಳ್ಬೇಕು. ರಾಹುಲ್ ಆಗ್ಲಿ ಅಥವಾ ಅಖಿಲೇಶ್ ಆಗ್ಲಿ ಈಗ ಅದನ್ನ ಮಾಡ್ಬೇಕಾಗಿದೆ. ಬಿಜೆಪಿಗೂ ತಮಗೂ ವ್ಯತ್ಯಾಸ ಇದೆ ಅಂತ ಈ ಇಬ್ರು ಮಹತ್ವದ ನಾಯಕರು ತಮ್ಮ ನಡೆಗಳ ಮೂಲಕ ತೋರಿಸಬೇಕಾಗಿದೆ. ಈಗ ಇಲ್ಲಿ ಅವರ ಮೌನ ಅಥವಾ ಪರೋಕ್ಷ ಸಮರ್ಥನೆ ನಾಚಿಕೆಗೇಡಿನದ್ದಾಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.